ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಮಂಗಳ ಕಿರುಚಿತ್ರವನ್ನ ನಿರ್ದೇಶನ ಮಾಡಲಿಕ್ಕೆ ಜೀ ವಾಹಿನಿ ನನಗೊಂದು ಅವಕಾಶ ಮಾಡಿಕೊಡ್ತು. ಅದಲ್ದಲೇ ಇದನ್ನ ಚಿತ್ರಮಂದಿರದಲ್ಲಿ ಕೂಡ ಪ್ರದರ್ಶನ ಮಾಡಿ ಪ್ರತಿಯೊಬ್ಬ ನಿರ್ದೇಶಕನ, ಟೆಕ್ನಿಷಿಯನ್ನ ಕನಸು ಬೆಳ್ಳಿ ಪರದೆಯಲ್ಲಿ ತಾವು ಮಾಡಿದಂತಹ ಒಂದು ಕಲಾಕೃತಿಯನ್ನ ನೋಡೋದು. ಅದಕ್ಕೂ ಕೂಡ ಒಂದು ಅವಕಾಶವನ್ನ ಮಾಡಿಕೊಡ್ತು. ಅದರ ನಂತರ ಪ್ರೆಸ್ ಮೀಟ್ನ ಏರ್ಪಡಿಸಿ ಎಲ್ಲ ಮಾಧ್ಯಮ ಮಿತ್ರರ ಮುಂದೆ ನಿಂತು ನಮ್ಮ ಅಭಿಪ್ರಾಯವನ್ನ ಹಂಚ್ಕೊಳ್ಳೋದಕ್ಕೆ ಒಂದು ದೊಡ್ಡ ವ್ಯವಸ್ಥೆಯನ್ನ ಮಾಡಿದೆ. ಎಲ್ಲಾ ಮಾಧ್ಯಮ ಮಿತ್ರರಿಗೆ, ಜೀ ವಾಹಿನಿಗೆ ಹಾಗೂ ನನಗೆ ಕೊಟ್ಟಂತಹ ಕಂಟೆಸ್ಟೆಂಟ್ ವಂಶಿ ಅದ್ಭುತವಾಗಿ ಇರುವಂತಹ ಸ್ಕ್ರಿಪ್ಟ್ ಅನ್ನ, ಪಾತ್ರವನ್ನ, ಅದರಲ್ಲಿರುವಂತಹ ಮಲ್ಟಿಪಲ್ ಎಕ್ಸ್ಪ್ರೆಷನ್ಸ್ ನ ತುಂಬಾ ಅದ್ಭುತವಾಗಿ ಪ್ರೊಜೆಕ್ಟ್ ಮಾಡಿದ್ರು. ಅಂಡ್ ತಂತ್ರಜ್ಞರು DOP sir ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್, SFX, ಅದಾದ್ಮೇಲೆ DTS, ಪ್ರತಿಯೊಬ್ಬರು ಅದ್ಭುತವಾಗಿ ಈ ಚಿತ್ರ ಮೂಡಿ ಬರೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಎಲ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು. Thank you very much.
Social ಮೀಡಿಯಾದಲ್ಲಿ ವಂಶಿನೇ ವಿನ್ನರ್ ಅಂತ ಹೇಳ್ತಾ ಇದ್ದಾರೆ. ಸೊ ವಂಶಿ ವಿನ್ನರ್ ಅಂತಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ನೀವು ಅವ್ರಿಗೆ ಡೈರೆಕ್ಟ್ ಮಾಡಿದ್ದು, ನಿಮ್ಗೂ ಅನ್ಸುತ್ತಾ ವಂಶಿನೇ ಈ ಶೋ ವಿನ್ ಆಗ್ತಾರೆ ಅಂತ?
ಪ್ರಾಬಬ್ಲಿ ಅವರೇ ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರ ಜೊತೆ ಕೆಲಸ ಮಾಡುವಾಗ ಆ ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತು. ಪ್ರತಿಯೊಂದು ಎಕ್ಸ್ಪ್ರೆಷನ್ ತುಂಬಾ ಡೀಟೇಲ್ ಆಗಿ ಅವ್ರು ಅಪ್ರೋಚ್ ಮಾಡ್ತಿದ್ರು. ಅಂಡ್ ತುಂಬಾ ಪರಿಪೂರ್ಣವಾದಂತಹ ನಟಿ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ. ಯಾಕಂದ್ರೆ ಅವರು ಡ್ರಾಮಾ ಜೂನಿಯರ್ಸ್ ಇಂದ ಬಂದು ಪ್ರತಿಯೊಂದು ಸ್ಟೇಜಸ್ ಅವ್ರು ಕಲ್ತ್ಕೊಂಡ್ಬಿಟ್ಟಿದ್ದಾರೆ, ತುಂಬಾ ಪಾಲಿಶ್ಡ್ ಆಗ್ಬಿಟ್ಟಿದ್ದಾರೆ. ಅಂಡ್ ಅವರೇ ವಿನ್ ಆಗ್ಲಿ ಅಂತಾನು ನನ್ನ ಒಂದು ಏನಂತಾರೆ ಆಸೆ. ಅವ್ರು ವಿನ್ ಆಗ್ಲಿ, ಮತ್ತೆ ಮುಂದಿನ ವರ್ಷ ಬರುವಂತ ಯಾವ್ದೋ ಒಂದು ಕನ್ನಡ ಚಿತ್ರದಲ್ಲಿ ನಟಿಯಾಗಿ ಅವರು ಹೊರಹೊಮ್ಮಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
It was more like film experience ಇತ್ತು, ಶಾರ್ಟ್ ಫಿಲಮ್. ಹೆಂಗ್ ಬಂತು ಥಾಟ್ ಎಲ್ಲ, ಏನ್ ಎಕ್ಸ್ಪೆಕ್ಟೇಷನ್ಸ್
ಅಂದ್ರೆ ಇದು ಒಂದು ಕಿರುಚಿತ್ರ ಅಂತ ಅವ್ರು ನನಗೆ ಕೊಟ್ಟಿದ್ರು, ನಾನು ಇನ್ನೂ ಹೊಸ ಪ್ರೂವ್ ಮಾಡ್ಕೊಬೇಕಿತ್ತು. ಪ್ರತಿಯೊಂದು ನನಗೆ ಸಿಗುವಂತ ಕೆಲಸದಲ್ಲೂ ನಾನು ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ ಅದನ್ನ ಮಾಡೋಣ ಅಂತಿದ್ದೆ. ಹಾಗಾಗಿ ತುಂಬಾ ಚೆನ್ನಾಗಿ ಅದು ಮೂಡ್ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂಡ್ ವಂಶಿ ವಿನ್ ಆದ್ರೆ ನಮಗೂ ಒಂದು ಖುಷಿ, ಅವ್ರ ಜೊತೆ ನಾವು ಕೆಲಸ ಮಾಡಿದೀವಿ ಅಂತ ತುಂಬಾ ಹೆಮ್ಮೆ ಆಗುತ್ತೆ.